ಹುಲಸೂರು ಸಮೀಪದ ಬೇಟ ಬಾಲಕುಂದಾ ಗ್ರಾಮದ ಮುರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಶನಿವಾರ ಶಾಲಾ ಸಂಸತ್ ಚುನಾವಣೆ ನಿಮಿತ್ತ ಮತದಾನ ಮಾಡಲು ಸರದಿ ಸಾಲಿನಲ್ಲಿ ನಿಂತ ವಿದ್ಯಾರ್ಥಿನಿಯರು ಕಾಣಬಹುದು. ಮುರಾರ್ಜಿ ವಸತಿ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಂದ ಶಾಲಾ ಸಂಸತ್ ಚುನಾವಣೆ ಹದಿನೇಳು ಸದಸ್ಯರ ಆಯ್ಕೆ. ಉತ್ಸುಕರಾಗಿ ಮತದಾನ ಮಾಡಿದ ವಿದ್ಯಾರ್ಥಿಗಳು. ವಿವಿಧ ತರಗತಿಗಳ ವಿದ್ಯಾರ್ಥಿಗಳು ಮತದಾನ ಮಾಡುವುದರಲ್ಲಿ ತಲ್ಲೀನ. ನಮ್ಮನ್ನು ಆಯ್ಕೆ ಮಾಡುವಂತೆ ದುಂಬಾಲು ಬೀಳುತ್ತಿರುವ ಅಭ್ಯರ್ಥಿಗಳು. ಚುನಾವಣೆ ನಿಯಮ ಅನುಸಾರ ನಡೆಯುತ್ತಿರುವ ಮತದಾನವನ್ನು ವಿದ್ಯಾರ್ಥಿಗಳು ಸರದಿ ಸಾಲಿನಲ್ಲಿ ನಿಂತು ತಮ್ಮ ಹಕ್ಕು ಚಲಾಯಿಸಿ ಸಂತಸ ಪಡುತ್ತಿರುವ ಮಕ್ಕಳು. ಹೌದು, ವಿಧಾನಸಭೆ ಹಾಗೂ ಲೋಕಸಭೆ ಸಾರ್ವತ್ರಿಕ ಚುನಾವಣೆ ನಡೆಯುವ ಪದ್ಧತಿಯಂತೆ ಯಾವುದೇ ನಿಯಮವನ್ನು ಉಲ್ಲಂಘಿಸದೆ ಎರಡು ಸಾವಿರದ ಇಪ್ಪತ್ನಾಲ್ಕು ರಿಂದ ಇಪ್ಪತ್ತೈದು ನೇ ಸಾಲಿನ ಶಾಲಾ ಸಂಸತ್ತು ಸದಸ್ಯರ ಚುನಾವಣೆಯನ್ನು ಶನಿವಾರ ಸಮೀಪದ ಬೇಟ ಬಾಲಕುಂದಾ ಗ್ರಾಮದ ಮುರಾರ್ಜಿ ವಸತಿ ಶಾಲೆಯ ಶಿಕ್ಷಕರು ಅಚ್ಚುಕಟ್ಟಾಗಿ ನಡೆಸುತ್ತಿರುವುದು ಕಂಡುಬಂತು. ಆರು ರಿಂದ ಹತ್ತನೇ ತರಗತಿವರೆಗೆ ಪ್ರತಿ ತರಗತಿಯ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡುವ ಪದ್ಧತಿಯನ್ನು ಇಟ್ಟುಕೊಂಡು ಪ್ರತಿ ತರಗತಿಯ ಒಂದು ಮತಗಟ್ಟೆಯನ್ನು ಸಿದ್ಧಪಡಿಸಿ ಮತಯಂತ್ರದ ಪದ್ಧತಿಯಂತೆ ಮೊಬೈಲ್ ಮೂಲಕ ವಿದ್ಯಾರ್ಥಿಗಳು ಮತದಾನ ಮಾಡಿದ್ದರು. ಒಟ್ಟು ನಲವತ್ತೊಂಬತ್ತು ಅಭ್ಯರ್ಥಿಗಳು ಕಣದಲ್ಲಿದ್ದು, ಅದರಲ್ಲಿ ಹದಿನೇಳು ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ. ಮತದಾನದ ಪ್ರಕ್ರಿಯೆ ಮುಗಿಯುತ್ತಿದ್ದಂತೆ ಮತ ಎಣಿಕೆ ಪ್ರಾರಂಭಿಸಿ ಹದಿನೇಳು ಅಭ್ಯರ್ಥಿಗಳನ್ನು ಆಯ್ಕೆ ಮಾಡುವುದರ ಮೂಲಕ ಭರ್ಜರಿ ಮತದಾನಕ್ಕೆ ನಾಂದಿ ಹಾಡಿದರು. ಫಲಿತಾಂಶ ಬರುತ್ತಿದ್ದಂತೆ ಅಭ್ಯರ್ಥಿಗಳು ಸಂತಸ ಪಟ್ಟು ಕುಣಿದು ಕುಪ್ಪಳಿಸಿದರು. ಆರನೇ ತರಗತಿಯಲ್ಲಿ ಭಾಗ್ಯಲಕ್ಷ್ಮಿ, ಮಲ್ಲಿಕಾರ್ಜುನ, ಪೃಥ್ವಿರಾಜ್, ಏಳನೇ ತರಗತಿಯಲ್ಲಿ ಯೋಗೇಶ್, ವೈಷ್ಣವಿ, ತ್ರಿವೇಣಿ, ಗಜಾಲಾ ಬೇಗಂ, ಎಂಟನೇ ತರಗತಿಯಲ್ಲಿ ವೈಷ್ಣವಿ, ಭಗವಂತ, ಶುಧಿಕಾ. ಒಂಬತ್ತನೇ ತರಗತಿಯಲ್ಲಿ ನೇಹಾ, ಅಭಿಷೇಕ್, ಪ್ರೀತಿ ಹಾಗೂ ಹತ್ತನೇ ತರಗತಿಯಲ್ಲಿ ಮಹೇಶ, ಶ್ರೀಧರ, ಜ್ಯೋತಿ ಇವರನ್ನು ಆಯ್ಕೆ ಮಾಡಲಾಯಿತು. ಚುನಾವಣಾ ಅಧಿಕಾರಿಯಾಗಿ ಪ್ರಾಂಶುಪಾಲ ಸಂಜಯ ರೋಹಿಲೆ ವಹಿಸಿದ್ದರು. ನಿಲಯ ಪಾಲಕ ಬಸಪ್ಪ ಕಾಂಬಳೆ, ಶಿಕ್ಷಕರಾದ ಗೌತಮ ಗಾಯಕವಾಡ, ನಾಗರಾಜ ನಾಟಿಕರ, ದುಶಾಂತ ಜಾದವ, ಉಮೇಶ ಜಮಾದಾರ, ಶಿವರಾಜ ವಗ್ಗೆ, ಚಂದ್ರಕಾಂತ ಪಾವಡ್ಶೆಟ್ಟಿ, ವೈಶಾಲಾ, ಸಂಗೀತಾ ಮಠಪತಿ, ರೇಷ್ಮಾ ಬಿರಾದಾರ, ಸುಜಾತಾ ರಾಮಪೂರೆ, ಅನುಪ ಕುಮಾರ ಗಾಯಕವಾಡ, ಶರಣು ಪೋಸ್ತೆ, ಮುಖ್ಯ ಅಡಿಗೆ ಸೇವಕ ಶಿವಾನಂದ ಕಮಲಾಪುರೆ, ಮಹಾಂತಪ್ಪ ಪಾಟೀಲ, ದಿಗಂಬರ್ ಬೊಕ್ಕೆ, ಸವಿತಾ ಕಾಂಗೆ, ಶಾಂತಾಬಾಯಿ, ಶಾಲು, ಜೈಶ್ರೀ ಸೇರಿದಂತೆ ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿ, ವಿದ್ಯಾರ್ಥಿನಿಯರು ಹಾಜರಿದ್ದರು.
Next Sandhyarani Jagannath. Thirty nine.